ನಾಗರಿಕರ ಕಡೆಯಿಂದ ಒಂದು ಒತ್ತಡ ಹಾಕಿ, ಒತ್ತಾಯ ಹಾಕಿ ಈ ಎಸ್ ಐ ಟಿ ತನಿಖೆನ ಯಾವುದೇ ಕಾರಣಕ್ಕೂ ಮೊಟಕುಗೊಳಿಸಬಾರ್ದು, ಇನ್ನಷ್ಟು ಚುರುಕುಗೊಳಿಸಬೇಕು ಅಂತ ಹೇಳಿ, ಹಾಗೇನೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರುವಂಥ ಆಡಳಿತ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರುಗಳಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು.
ಅದಕ್ಕೆ ಅವಕಾಶ ಕೊಡಬಾರ್ದು ಸರ್ಕಾರ ಅಂತ ನಮ್ಮ ಬಲವಾದ ಆಗ್ರಹ. ಅದು ಎಲ್ಲ ಆಯಾಮಗಳಲ್ಲಿ ಎಸ್ ಐ ಟಿಯ ತನಿಖೆ ನಡಿಬೇಕು. ಪದ್ಮಲತಾ ಹತ್ಯೆ ನಡೆದಿರುವಂತಹದ್ದೇ ಅಲ್ಲಿಯ ರಾಜಕಾರಣ, ಒಂದು ಏಕಸ್ವಾಮ್ಯ ಏನಿದೆ ಫ್ಯೂಡಲ್ ವ್ಯವಸ್ಥೆ, ಅದನ್ನು ಪ್ರಶ್ನೆ ಮಾಡಿದ್ದಕ್ಕಾಗಿಯೇ ಆ ಅಪರಿಚಿತ ಶವಗಳನ್ನ ಅಂದ್ರೆ ಯು ಡಿ ಆರ್ ಮಾಡಿರ್ತಾರೆ ಅಥವಾ ಅಪರಿಚಿತ ಶವ ಅಂತ ಅವರು ಇದು ಮಾಡಿರ್ತಾರೆ. ಅಂತ ಪ್ರಕರಣದಲ್ಲಿ ನಿಯಮಗಳನ್ನು ಉಲ್ಲಂಘಿಸಿ ಅವ್ರ ಜೊತೆ ಮೀಡಿಯಾ ಇದೆ, ಅವ್ರ ಜೊತೆ ಶಾಸಕರುಗಳಿದ್ದಾರೆ, ಅವ್ರ ಜೊತೆ ರಾಜಕೀಯ ಪಕ್ಷ ಇದೆ, ವಿಧಾನಸೌಧವೇ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರ ಜೊತೆಗೆ ಇದೆ ಅಂತ ಅಂದಾಗ ಈ ಎಲ್ಲಾ ಸತ್ಯವನ್ನ ಸುಳ್ಳು ಮಾಡುವಂತ ಸಾಮರ್ಥ್ಯ ಅವ್ರಿಗಿದೆ.
ಈ ಸಮಾನ ಮನಸ್ಕರ ಸಭೆಯಲ್ಲಿ ಎಲ್ಲ ಸಿದ್ಧಾಂತದ ವಿಚಾರವಂತರು, ಚಿಂತಕರು, ಕಾಳಜಿಯುಳ್ಳ ಹೋರಾಟಗಾರರು, ಹೋರಾಟಗಾರತಿಯರು ಎಲ್ಲರೂ ಸೇರಿ ಹೆಂಗೆ ಈ ಧರ್ಮಸ್ಥಳದ ವಿಚಾರದಲ್ಲಿ ನಮಗೆ ನ್ಯಾಯ ಸಿಗಂಗೆ ಮುಂದುವರಿಸ್ಬೇಕು, ಮತ್ತು ಹೆಂಗೆ ಎಸ್ ಐ ಟಿ ಅದರ ಕೆಲಸ, ಅದನ್ನೇನೋ ಒಂದು ಉತ್ತಮ ಕೆಲಸ ಮಾಡ್ಕೊಂಡು ಬರ್ತಾ ಇದೆ, ಆ ಉತ್ತಮ ಕೆಲಸನ ಮುಂದುವರಿಸಿ ನಮಗೆ ನ್ಯಾಯ ಸಿಗಂಗೆ, ಸತ್ಯ ಹೊರಗೆ ಬರಂಗೆ ಮತ್ತು ತಪ್ಪಿತಸ್ಥರ ಮೇಲೆ ಕ್ರಮ ಆಗಂಗೆ ಭಾಳ ಮುಖ್ಯವಾಗಿ ಚರ್ಚೆ ಏನು ಬೇಕು ಅನ್ನೋದು ಚರ್ಚೆ ಆಗಿದೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಈ ಎಸ್ ಐ ಟಿ ಯಾವುದೇ ಕಾರಣಕ್ಕೂ ಅದು ನಿಲ್ಲಿಸೋ ಪ್ರಶ್ನೆ ಬರಬಾರ್ದು. ಯಾರೇ ಒಂದು ಕೆಲವು ಒಂದೊಂದು ಪಕ್ಷದ ವ್ಯಕ್ತಿಗಳು ಕೆಲವು ಧಮಕಿ ಹಾಕಿ ಹೆದರಿಸಿ ಇಂಟಿಮಿಡೇಟ್ ಮಾಡೋಕ್ಕೆ ಹೋದ್ರೂ ಕೂಡ ಸರ್ಕಾರ ಭಾಳ ಬದ್ಧವಾಗಿ ನ್ಯಾಯಕ್ಕೋಸ್ಕರ, ಸತ್ಯಕ್ಕೋಸ್ಕರ, ಒಂದು ಸ ತಪ್ಪಿತಸ್ಥರ ಕ್ರಮಕ್ಕೋಸ್ಕರ ನಿಂತಿರಬೇಕು. ಯಾಕಂದರೆ ಇದು ಒಂದು ಪಕ್ಷದ ಅಥವಾ ಒಂದು ಸಿದ್ಧಾಂತದ ಹೋರಾಟ ಅಲ್ಲ. ಕರ್ನಾಟಕದ ಜನತೆ ಬಹುತೇಕ ಬಹುತೇಕರಿಗಿಂತ ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ನ್ಯಾಯ ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಎಸ್ ಐ ಟಿ ಅದರ ಕೆಲಸ ಮುಂದುವರಿಸ್ಬೇಕು. ಆ ಒಂದು ಕಿಚ್ಚು ಏನಿತ್ತೋ ಎಸ್ ಐ ಟಿ ಫಾರ್ಮೇಷನ್ ಮಾಡೋದಕ್ಕೆ ಮತ್ತು ಮಾಡೋಕ್ಕೆ ಶುರು ಮಾಡೋದಂದರೆ ಆ ಕಿಚ್ಚನ್ನು ಮುಂದುವರಿಸ್ತಾ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಸಮಾನ ಮನಸ್ಕರ ಸಭೆ ಭಾಳ ಯಶಸ್ವಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಹಲವಾರು ಸಂಘಟನೆಗಳ ಮುಖಂಡರುಗಳು ಇಲ್ಲಿ ಸಭೆ ಸೇರಿದ್ವಿ. ಹತ್ತಾರು ಸಂಘಟನೆಗಳ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ರು. ಎಲ್ರದ್ದು ಒಂದೇ ನಿಲುವು, ಎಸ್ ಐ ಟಿ ತನಿಖೆ ಚುರುಕುಗೊಳ್ಳಬೇಕು ಮತ್ತು ಎಸ್ ಐ ಟಿ ತನಿಖೆಯ ಹಂತದಲ್ಲಿ ಅಲ್ಲಿ ಸಾಕಷ್ಟು ಸಾಕ್ಷಿಗಳನ್ನು ಹೇಳಲಿಕ್ಕೆ ತಯಾರಿರುವಂಥ ಜನ ಸಾಕ್ಷಿಗಳನ್ನು ಹೇಳಲಿಕ್ಕೆ ಬೇಕಾದಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಎಸ್ ಐ ಟಿ ತನಿಖೆ ವಾಪಸ್ ತಗೊಳ್ಳುವಂಥ ಪ್ರಶ್ನೆ ಇಲ್ಲ. ಮತ್ತು ಅದು ಶವ ಹೂಳಿರುವಂಥ ಸ್ಥಳವನ್ನು ಪತ್ತೆ ಮಾಡೋದಷ್ಟೇ ಎಸ್ ಐ ಟಿ ಕೆಲಸ ಅಲ್ಲ. ಇಲ್ಲಿವರೆಗೆ ನಡೆದಿರುವಂಥ ಅಸಹಜ ಸಾವುಗಳನ್ನೆಲ್ಲನೂ ಕೂಡ ಪತ್ತೆ ಮಾಡುವಂಥ ಕೆಲಸವನ್ನು ಎಸ್ ಐ ಟಿ ಮಾಡಬೇಕು. ಮತ್ತು ಇವತ್ತು ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಈ ಎಸ್ ಐ ಟಿ ಕೆಲಸಕ್ಕೆ ಇನ್ಕ್ಲೂಡಿಂಗ್ ಆಡಳಿತ ಪಕ್ಷದ ಉಪಮುಖ್ಯಮಂತ್ರಿಗಳು, ಉದಾಹರಣೆಗೆ ಡಿ ಕೆ ಶಿವಕುಮಾರ್ ಅವರು, ಅವರೇನೇ ಒಂದು ರೀತಿ ತೊಡರುಗಾಲ ಆಗ್ತಾ ಇರೋದನ್ನ ನೋಡಿದರೆ ಎಲ್ಲ ಪಕ್ಷಗಳವರು ಕೂಡ ಈ ತನಿಖೆನೇ ಬೇಡ ಅನ್ನೋ ರೀತಿ ಒಳಗಡೆ ಒಂದು ನಿಲುವು ತಾಳಿದಾರ ಅಂತ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಇದು ಬೇಕಾಗಿಲ್ಲ. ಇದು ಇಂಥ ಸಂಶಯಗಳಿಗೆ ಉತ್ತರ ಬೇಕು ಅಂತ ಅಂದರೆ ಎಸ್ ಐ ಟಿ ತನಿಖೆ ಆಗಿ ಸತ್ಯಾಂಶ ಹೊರಗಡೆಗೆ ಬರಬೇಕು. ಹಾಗಾಗಿ ನಾವು ಜನಸಮುದಾಯಗಳ ಕಡೆಯಿಂದ, ನಾಗರಿಕರ ಕಡೆಯಿಂದ ಒಂದು ಒತ್ತಡ ಹಾಕಿ, ಒತ್ತಾಯ ಹಾಕಿ ಈ ಎಸ್ ಐ ಟಿ ತನಿಖೆನ ಯಾವುದೇ ಕಾರಣಕ್ಕೂ ಮೊಟಕುಗೊಳಿಸಬಾರ್ದು, ಇನ್ನಷ್ಟು ಚುರುಕುಗೊಳಿಸ್ಬೇಕು ಅಂತ ಹೇಳಿ ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಅದರ ಭಾಗವಾಗಿ ಒಂದು ಬೆಳ್ತಂಗಡಿಯಲ್ಲಿ ಒಂದು ದೊಡ್ಡ ದೊಡ್ಡ ಪ್ರಮಾಣದ ಒಂದು ಹೋರಾಟವನ್ನು ಹಮ್ಮಿಕೊಳ್ಬೇಕು, ಒಂದು ಸಮಾವೇಶವನ್ನು ಹಮ್ಮಿಕೊಳ್ಬೇಕು ಅನ್ನುವಂಥ ತೀರ್ಮಾನ ಆಗಿದೆ. ಹಾಗೆಯೇ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರುವಂಥ ಆಡಳಿತ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರುಗಳಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು. ನಿಮ್ಮ ಜವಾಬ್ದಾರಿ ನೀವು ನಿಭಾಯಿಸಬೇಕು, ನೀವು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ನೀವು ಘನತೆಯಿಂದ ನಡ್ಕೊಳ್ಬೇಕು ಅಂತ ಎಚ್ಚರಿಕೆ ಕೊಡೋ ರೀತಿ ಒಳಗಡೆ ರಾಜಧಾನಿಯಲ್ಲೂ ಕೂಡ ಒಂದು ನಾಗರಿಕರ ಕಾರ್ಯಕ್ರಮವನ್ನು ನಡೆಸೋದ್ರ ಮುಖಾಂತರ ಅವರಲ್ಲೊಂದು ನಾಗರಿಕ ಪ್ರಜ್ಞೆಯನ್ನು ಮೂಡಿಸ್ಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಹಾಗೆಯೇ ಇವತ್ತು ಯಾರೆಲ್ಲ ಸಭೆಗಳಿಗೆ ಭಾಗವಹಿಸೋಕ್ಕೆ ಸಾಧ್ಯ ಆಗಿಲ್ಲ, ಇದೊಂದು ಶಾರ್ಟ್ ನೋಟಿಸಲ್ಲಾಗಿರುವಂಥ ಸಭೆ ಆಗಿರೋದ್ರಿಂದ ಯಾರಿಗೆಲ್ಲ ಭಾಗವಹಿಸೋಕ್ಕಾಗಿಲ್ಲ ಅವ್ರನ್ನೆಲ್ಲರನ್ನೂ ಕೂಡ ಇನ್ನೊಂದಷ್ಟು ಸಂಪರ್ಕ ಮಾಡಿ ಎಲ್ಲ ಒಳಗೊಂಡು ಒಂದು ತೀವ್ರ ಸ್ವರೂಪಕ್ಕೆ ಈ ಹೋರಾಟನ ತಗೊಂಡೋಗ್ಬೇಕು. ಹಾಸನದಲ್ಲಿ ಯಾವ ರೀತಿಯಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಬಂದು ಅಲ್ಲಿ ಅಪರಾಧಿಗಳಾದವರಿಗೆ ಶಿಕ್ಷೆ ಆಗಬೇಕು ಅಂತ ಒತ್ತಡ ಬಂತು, ಅಂಥದ್ದೇ ಅಥವಾ ಸಾಧ್ಯ ಆದರೆ ಅದಕ್ಕಿಂತ ದೊಡ್ಡ ಪ್ರಮಾಣದೊಳಗಡೆಗೆ ಈ ಒಂದು ಚಳುವಳಿ ಆಗಬೇಕು ಮತ್ತು ಸಂಘರ್ಷ ಆಗಬೇಕು ಅಂತೇಳಿ ನಾವಿವತ್ತು ತೀರ್ಮಾನಕ್ಕೆ ಬಂದಿದ್ದೇವೆ.
ಅಂದ್ರೆ ನಮ್ದೇನಂದ್ರೆ ಈ ಹೆಣ ಹೂತು ಹಾಕಿರುವ ದೂರೇನಿದೆ, ಅನಾಮಿಕ ದೂರುದಾರ ಕೊಟ್ಟಿರುವಂಥದ್ದು, ಅದು ನಮ್ಮ ಬೇಡಿಕೆ ಆಗಿರಲಿಲ್ಲ ಯಾವತ್ತು. ಈಗ ದಿಢೀರಾಗಿ ಅಂತಹದ್ದೊಂದು ಪ್ರಶ್ನೆ ಬಂದಿದೆ, ಅದರ ಮೇಲೆ ನ್ಯಾಯಯುತವಾದ ತನಿಖೆ ನಡಿಬೇಕು, ಎಸ್ ಐ ಟಿ ಆಗಬೇಕು ಅಂತ ನಾವು ಒತ್ತಾಯ ಮಾಡಿದ್ದೀವಿ. ಆ ಅನಾಮಿಕ ದೂರುದಾರ ಏನಿದ್ದಾನೆ, ಆ ಮಾಜಿ ಸ್ವಚ್ಛತಾ ಕಾರ್ಯ ಕಾರ್ಮಿಕ, ಆತನಿಗೆ ನಮ್ಮ ನೈತಿಕ ಬೆಂಬಲ ಇದೆ, ತನಿಖೆ ನಡಿಬೇಕು. ಮತ್ತು ಎಸ್ ಐ ಟಿಯನ್ನು ಯಾವುದೇ ಕಾರಣಕ್ಕೂ ಕೂಡ ತಡೆಯುವಂಥ ಪ್ರಯತ್ನ, ಅದರ ಆ ಏನು ವಿಶಾಲವಾದಂಥ ಒಂದು ಸಾಧ್ಯತೆಗಳೇನಿದೆ ಅದಕ್ಕೆ ಕಲ್ಲು ಹಾಕುವಂಥ ಪ್ರಯತ್ನವನ್ನು BJP ಮತ್ತು ಸರ್ಕಾರದ ಒಳಗಡೆ ಇರುವಂಥ ಕೆಲವು ಶಕ್ತಿಗಳು ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು ಸರ್ಕಾರ ಅಂತ ನಮ್ಮ ಬಲವಾದ ಆಗ್ರಹ. ಅದು ಎಲ್ಲ ಆಯಾಮಗಳಲ್ಲಿ ಎಸ್ ಐ ಟಿಯ ತನಿಖೆ ನಡಿಬೇಕು. ಎಸ್ ಐ ಟಿಗೆ ಇರುವಂಥ ವ್ಯಾಪ್ತಿ ಇಪ್ಪತ್ತು ವರ್ಷದ ಅಸಹಜ ಸಾವುಗಳ ತನಿಖೆ ಮಾಡಬೇಕು. ಹೊಸದಾಗಿ ನಾಪತ್ತೆ ಆದವರು ಯಾವುದೇ ಠಾಣೆಯಲ್ಲಿ ದೂರು ಕೊಟ್ಟರೂ ಕೂಡ ಅದನ್ನು ತನಿಖೆಗೆ ಒಳಪಡಿಸಬೇಕು. ಮತ್ತು ಅವರೇ ಸಹಾಯವಾಣಿ ಮಾಡಿದ್ದಾರೆ, ಆ ಸಹಾಯ ಸಹಾಯವಾಣಿಗೆ ದೂರು ಬಂದರೂ ಕೂಡ ಅವರು ತನಿಖೆ ನಡೆಸಬೇಕು ಅಂತ ಇದೆ. ಅದರಿಂದ ಎಸ್ ಐ ಟಿ ಅದನ್ನೆಲ್ಲ ಒಂದು ತನಿಖೆಗೆ ಒಳಪಡಿಸಬೇಕಾದಂಥದ್ದು, ಆ ತನಿಖೆ ಪರಿಪೂರ್ಣ ಆಗುವವರೆಗೂ ಕೂಡ ಎಸ್ ಐ ಟಿಯನ್ನು ಉಳಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಆಗ್ರಹ. ಮತ್ತು ಆ ಬೇಡಿಕೆಗೆ ನಮ್ಮ ಪೂರ್ತಿ ಸಹಮತ ಇದೆ. ಆ ಏನು ಅನಾಮಿಕ ದೂರುದಾರನ ಆರೋಪಗಳಿಗೆ ಮತ್ತು ಆತನ ಬೇಡಿಕೆಗಳಿಗೆ ನಮ್ಮ ಪೂರ್ಣ ಸಹಮತ, ನೈತಿಕ ಬೆಂಬಲ ಇದೆ. ಅದರ ಜೊತೆಯಲ್ಲಿ ಕಳೆದ ನಾಲ್ಕು ದಶಕಗಳಿಂದ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹೋರಾಟ ನಡೀತಾ ಇದೆ. ಅದು ವೇದವಳ್ಳಿ ಪ್ರಕರಣ, ಅದಕ್ಕಿಂತ ಪೂರ್ವದಲ್ಲೇ ಭೂಮಿ ಹೋರಾಟ, ಮಲೆಕುಡಿಯರಿರ್ಬೋದು, ಬೇರೆ ಬೇರೆ ಅವರ ಭೂಮಿ ಹಕ್ಕಿನ ಪ್ರಯತ್ನ ಆ ಕಾಮ್ರೇಡ್ ಎಲಚೇತರ ಕಾಲದಿಂದ ನಡೆದಿದೆ. ಆಮೇಲೆ ಪದ್ಮಲತಾ ಕೊಲೆ ಆದಾಗಲೂ ಕೂಡ ಬಹಳ ದೊಡ್ಡ ಹೋರಾಟ ನಡೆದಿದೆ. ಪದ್ಮಲತಾ ಹತ್ಯೆ ನಡೆದಿರುವಂತಹದ್ದೇ ಅಲ್ಲಿಯ ರಾಜಕಾರಣ, ಒಂದು ಏಕಸ್ವಾಮ್ಯ ಏನಿದೆ ಫ್ಯೂಡಲ್ ವ್ಯವಸ್ಥೆ, ಅದನ್ನು ಪ್ರಶ್ನೆ ಮಾಡಿದ್ದಕ್ಕಾಗಿಯೇ ಅವರ ತಂದೆ ಕಮ್ಯುನಿಸ್ಟ್ ಲೀಡರು ಆ ಪ್ರಶ್ನೆಯ ನೇತೃತ್ವದಲ್ಲಿ ಇದ್ರು ಅನ್ನೋ ಕಾರಣಕ್ಕಾಗಿ ಪದ್ಮಲತೆ ಕೊಲೆ ನಡೀತು ಅನ್ನುವಂಥದ್ದು ಆ ಕುಟುಂಬದ ಆರೋಪ. ಅದರಲ್ಲಿ ಸರಿಯಾದ ತನಿಖೆ ನಡೆದಿಲ್ಲ, ಅದನ್ನು ಮುಚ್ಚಿ ಹಾಕಿದ್ರು, ಸಿ ರಿಪೋರ್ಟ್ ಹಾಕಿದ್ರು. ಮತ್ತೆ ಎರಡು ಸಾವಿರದ ಹದಿಮೂರರಲ್ಲಿ ನಡೆದ, ಹನ್ನೆರಡರಲ್ಲಿ ನಡೆದಂಥ ಆನೆಮಾವುತ ನಾರಾಯಣ ಮತ್ತು ಸಹೋದರಿ ಯಮುನನ ಕೊಲೆ, ಅದು ಕೂಡ ಯಾಕೆ ಮುಚ್ಚಿ ಹೋಯ್ತು? ನಮ್ಗಿರುವಂಥದ್ದು ಇಂಥ ಹಲವಾರು ಪ್ರಕರಣಗಳು ಪದ್ಮ ಬೆಳ್ತಂಗಡಿ ಠಾಣೆ ಅಂದರೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪತ್ತೆಯಾಗದ ಪ್ರಕರಣ ಅಂತ ಕೊಲೆ ಪ್ರಕರಣಗಳು ಹಾಗೆ ಬಾಕಿ ಉಳಿದಿವೆ. ಕರ್ನಾಟಕದ ಯಾವುದೇ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆ ರೀತಿ ಪತ್ತೆಯಾಗದ ಪ್ರಕರಣಗಳು ಆ ಮಟ್ಟಿಗೆ ಇಲ್ಲ. ಅಲ್ಲಿ ಮಾತ್ರ ಯಾಕೆ ಇಂಥ ಪ್ರಕರಣಗಳು ಪತ್ತೆಯಾಗದೆ ಉಳಿದಿದೆ? ಮತ್ತು ಅಲ್ಲಿ ಸಂತ್ರಸ್ತ ಕುಟುಂಬಗಳು ಸಂಬಂಧಪಟ್ಟವರ ಹೆಸರನ್ನು ಉಲ್ಲೇಖಿಸಿ ದೂರು ಕೊಟ್ಟರು ಕೂಡ ಅವರನ್ನು ಯಾಕೆ ತನಿಖೆಗೆ ಒಳಪಡಿಸಲಿಲ್ಲ ಅನ್ನುವಂಥ ಪ್ರಶ್ನೆ ಇದೆ. ಅದರಿಂದಾಗಿ ನಮ್ದು ಈ ಮರುತನಿಖೆಯ ಪ್ರಶ್ನೆ, ಪದ್ಮಲತಾ, ವೇದವಲ್ಲಿ, ಯಮುನಾ, ನಾರಾಯಣ, ಸೌಜನ್ಯ ಪ್ರಕರಣಗಳ ಮರುತನಿಖೆ ಪ್ರಕರಣವನ್ನು ನಾವು ಮತ್ತಷ್ಟು ಬಲವಾಗಿ ಆಗ್ರಹಿಸ್ತೀವಿ. ಇದು ನಮ್ಮ ಹಳೆಯ ಪ್ರಶ್ನೆ. ಅದರ ಜೊತೆಯಲ್ಲಿ ಅಲ್ಲಿ ಭೂ ಹಗರಣಗಳಾಗಿದೆ, ಅಲ್ಲಿ ಭೂಮಿಯನ್ನು ಬಲವಂತವಾಗಿ ಕಿತ್ಕೊಳ್ಳಿಕ್ಕಾಗಿದೆ, ಸರ್ಕಾರಿ ಭೂಮಿಯನ್ನ ಬೇಲಿ ಹಾಕಿದ್ದಾರೆ ಅನ್ನುವಂತಹದ್ದು ದಾಖಲೆಗಳಿದೆ. ಅದರ ಜೊತೆಯಲ್ಲಿ ಅಲ್ಲಿ ಕಳೆದ ನಾಲ್ಕೈದು ದಶಕಗಳಲ್ಲಿ ನಡೆದಿರುವಂಥ ಭೂಮಿ ಪರಭಾರೆಯ ಏನು ಅಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲವೂ ಸಿಗ್ತದೆ. ಭೂಮಿ ಪರಭಾರೆ ಯಾವ ರೀತಿಯಲ್ಲಿ ನಡೆಯಿತು, ಯಾವ ಒತ್ತಡಗಳು ಬಿ ಇತ್ತು ಅನ್ನುವಂಥದ್ದು ಕೂಡ ತನಿಖೆಗೆ ಒಳಪಡಬೇಕು ಮತ್ತು ಅದರಲ್ಲಿ ಸರಿಯಾದಂಥ ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಮತ್ತು ಮೈಕ್ರೋ ಫೈನಾನ್ಸ್ ಪ್ರಶ್ನೆ, ಮೈಕ್ರೋ ಫೈನಾನ್ಸ್ ಪ್ರಶ್ನೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಪ್ರಶ್ನೆಯನ್ನು ಇಟ್ಕೊಂಡು ಆ ವಿಚಾರದಲ್ಲಿ ನಡೆಸಿರುವಂತಹ ಆರ್ಥಿಕ ಅಪರಾಧಗಳೇನಿದೆ, ರಾಜ್ಯದಲ್ಲಿ ಬಹಳಷ್ಟು ದೂರುಗಳು ದಾಖಲಾಗಿದೆ. ಈ ಆರ್ಥಿಕ ಅಪರಾಧ ಅತ್ಯಂತ ಗಂಭೀರವಾದಂಥ ಅಪರಾಧ, ಅದು ಕೂಡ ತನಿಖೆಗೆ ಒಳಪಡಬೇಕು. ಮತ್ತು ಅಸಹಜ ಸಾವುಗಳ ಸಂದರ್ಭದಲ್ಲಿ, ಅಲ್ಲಿಯ ವಸತಿ ಗೃಹಗಳಲ್ಲಿ ಕೊಲೆಗಳಾದ ಸಂದರ್ಭದಲ್ಲಿ ಆ ಅಪರಿಚಿತ ಶವಗಳನ್ನ ಅಂದ್ರೆ ಯು ಡಿ ಆರ್ ಮಾಡಿರ್ತಾರೆ ಅಥವಾ ಅಪರಿಚಿತ ಶವ ಅಂತ ಅವರು ಇದು ಮಾಡಿರ್ತಾರೆ. ಅಂತ ಪ್ರಕರಣದಲ್ಲಿ ನಿಯಮಗಳನ್ನು ಉಲ್ಲಂಘಿಸಿ ದಫನ ಮಾಡಿದ್ದಾರೆ ಅಥವಾ ಹೆಣಗಳನ್ನು ವಿಲೇವಾರಿ ಮಾಡಿದ್ದಾರೆ. ಆ ಪ್ರಕರಣಗಳು ಯಾಕೆ ಆ ರೀತಿ ಪಂಚಾಯತ್ ಮತ್ತು ಪೊಲೀಸ್ ಇಲಾಖೆ ನಡ್ಕೊಳ್ತು ಅನ್ನುವಂಥದ್ದು ಕೂಡ ತನಿಖೆಗೆ ಒಳಪಡಬೇಕು ಅನ್ನುವಂಥ ನಮ್ಮ ಬೇಡಿಕೆಗಳೇನಿದೆ ಆ ಬೇಡಿಕೆಗೆ ನಾವು ಫೋಕಸ್ ಆಗಬೇಕು ಅನ್ನುವಂಥದ್ದು. ಈಗೇನಾಗುತ್ತೆ, ಅಲ್ಲಿ ಅಸ್ಥಿಪಂಜರ ಸಿಗ್ಲಿಲ್ಲ, ಅದರಿಂದಾಗಿ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಅಪರಾಧ ಪ್ರಕರಣಗಳ ಎಲ್ಲಾ ಪ್ರಕರಣಗಳು ಕೂಡ ಆರೋಪಗಳು ಬೋಗಸ್ ಅಂತ ಇವತ್ತು ಚಿತ್ರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ಕಡೆ ಸಭೆಗಳನ್ನ ಮಾಡಿಕೊಂಡು Bengaluru town hall, Mangaluru town hall, ಆ ಬೆಂಗ ಧರ್ಮಸ್ಥಳಕ್ಕೆ ಶಾಸಕರುಗಳ ಮೆರವಣಿಗೆ, BJP ನಾಯಕರ ಮೆರವಣಿಗೆ, ವಕೀಲರುಗಳ ಮೆರವಣಿಗೆ ಅಂತ ಮಾಡಿಕೊಂಡು ಅಲ್ಲಿ ಈ ರೀತಿ ಆರೋಪಗಳೇ ಬೋಗಸು, ಸುಳ್ಳು, ಫೇಕು ಅಂತ ಒಂದು ಕತೆ ಕಟ್ಟುವಂತ ಪ್ರಯತ್ನ ನಡೀತಾ ಇದೆ. ಅದನ್ನ ಆ ರೀತಿ ಅಲ್ಲ ಅನ್ನುವಂಥದ್ದನ್ನು ನಾವು ಬಲವಾಗಿ ಹೇಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅವ್ರಿಗೆ ಶಕ್ತಿ ಇದೆ, ಅವ್ರ ಜೊತೆ ಮೀಡಿಯಾ ಇದೆ, ಅವ್ರ ಜೊತೆ ಶಾಸಕರುಗಳಿದ್ದಾರೆ, ಅವ್ರ ಜೊತೆ ರಾಜಕೀಯ ಪಕ್ಷ ಇದೆ, ವಿಧಾನಸೌಧ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರ ಜೊತೆಗೆ ಇದೆ ಅಂತ ಅಂದಾಗ ಈ ಎಲ್ಲಾ ಸತ್ಯವನ್ನ ಸುಳ್ಳು ಮಾಡುವಂತ ಸಾಮರ್ಥ್ಯ ಅವ್ರಿಗಿದೆ. ಅದರಿಂದಾಗಿ ಈ ಸತ್ಯವನ್ನ ಸುಳ್ಳು ಮಾಡುವಂತ ಪ್ರಯತ್ನದ ವಿರುದ್ಧ ಮತ್ತೆ ಹೋರಾಟಗಾರರ ಮೇಲೆ ಸುಳ್ಳು ಪ್ರಕರಣಗಳು ಹಾಕುವಂಥದ್ದು. ಈಗ ತಿಮರೋಡಿ ಮೇಲೆ ಹಾಕಿರುವಂತ ಪ್ರಕರಣ ಏನು? ತಿಮರೋಡಿ BJP ಯ ಪದಾಧಿಕಾರಿ ಬಿ ಎಲ್ ಸಂತೋಷ್ ಮೇಲೆ ಮಾಡಿರುವಂತಹ ವೈಯಕ್ತಿಕ ಆರೋಪಗಳು, ಅದನ್ನ ಮಾನನಷ್ಟ ಪ್ರಕರಣ, ಅದಕ್ಕೆ ಸಂಬಂಧಪಟ್ಟ ದೂರು ಯಾರು ಕೊಡಬೇಕಿತ್ತು? ಬಿ ಎಲ್ ಸಂತೋಷ್ ಕೊಡಬೇಕಿತ್ತು. ಆದ್ರೆ ಬಿ ಎಲ್ ಸಂತೋಷ್ ಬದಲಿಗೆ ಮೂರನೇ ವ್ಯಕ್ತಿ ದೂರು ಕೊಟ್ಟಿದ್ದಾರೆ.
ಅವರೇನು ಪ್ರಧಾನಿಯ, ಅವರೇನು ನ್ಯಾಯಾಧೀಶರ, ಅವರೇನು ಸಂವಿಧಾನ ಸಂವಿಧಾನಿಕ ಹುದ್ದೆಯಲ್ಲಿರುವವರ? ಬೇರೆಯವರು ಬಂದು ಮೂರನೇ ವ್ಯಕ್ತಿ ದೂರು ಕೊಡ್ಲಿಕ್ಕೆ ಡಿ ಸಿಯ ಮೂರನೇ ವ್ಯಕ್ತಿ ದೂರು ಕೊಟ್ಟು ಅಲ್ವಲ್ಲ, ಅವರೇ ದೂರು ಕೊಡ್ಬೇಕಿತ್ತು. ಆದ್ರೆ ಮೂರನೇ ವ್ಯಕ್ತಿಯ ದೂರನ್ನ ತಗೊಂಡು ಅದರಲ್ಲಿಯೂ ಕೂಡ ಧರ್ಮಗಳ ನಡುವಿನ ಸಂಘರ್ಷಕ್ಕೆ ಹೇತು ಆಗ್ತಾ ಇದೆ ಅನ್ನುವಂತಹ ಪ್ರಕರಣವನ್ನ ನಾನ್ ಬೇಲಬಲ್ ಸೆಕ್ಷನ್ ಅನ್ನು ಹಾಕಿದ್ದಾರೆ. ಧರ್ಮದ ಪ್ರಶ್ನೆ ಎಲ್ಲಿ ಬಂತು? ಬಿ ಎಲ್ ಸಂತೋಷ್ ಮತ್ತು ತಿಮರೋಡಿ ಅವರು ಒಂದೇ ಧರ್ಮಕ್ಕೆ ಸೇರಿದವರಲ್ವಾ? ಇಂಥ ನಾನ್ ಬೇಲಬಲ್ ಸೆಕ್ಷನ್ ಹಾಕಿ ಮೂರನೇ ವ್ಯಕ್ತಿಯಿಂದ ದೂರನ್ನ ಪಡ್ಕೊಂಡು ಮಾಡಿರುವಂತಹದ್ದು ಒಂದು ಪಿತೂರಿ. ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಜೈಲಿಗೆ ಕಳಿಸಿದ್ದಾರೆ, ಇನ್ನೊಂದು ಕಡೆ ಸಮೀರ್ ಅವರನ್ನ ಜೈಲಿಗೆ ಕಳಿಸುವ ಕಳಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಾಳೆ ನಮ್ಮೆಲ್ಲರನ್ನು ಕೂಡ ಇವತ್ತು ಟಾರ್ಗೆಟ್ ಮಾಡಿದ್ದಾರೆ, ಜೈಲಿಗೆ ಕಳಿಸಿ ಹೋರಾಟವನ್ನು ಹತ್ತಿಕ್ಕಬಹುದು ಅಂತ. ಇಂತಹ ಸಂದರ್ಭದಲ್ಲಿ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನವನ್ನ ಆ ಹಿಮ್ಮೆಟ್ಟಿಸ್ಲಿಕ್ಕೆ ಮತ್ತು ನಿಜವಾದಂಥ ನಮ್ಮ ಬೇಡಿಕೆಗಳೇನಿದೆ, ಅಸ್ಥಿಪಂಜರಕ್ಕೆ ಸೀಮಿತವಾದಂಥ ಪ್ರಶ್ನೆ ಅಲ್ಲ, ಈ ಎಲ್ಲಾ ಪ್ರಶ್ನೆಗಳನ್ನು ಕೂಡ ಮತ್ತೆ ನೆನಪು ಮಾಡಿಕೊಂಡು ಹೋರಾಟವನ್ನು ಗಟ್ಟಿಗೊಳಿಸಲಿಕ್ಕೆ ಮತ್ತು ರಾಜ್ಯಾದ್ಯಂತ ವ್ಯಾಪಕವಾಗಿ ನಡೀಲಿಕ್ಕೆ ಮತ್ತು ಸರ್ಕಾರಕ್ಕೆ ಸರಿಯಾದಂತಹ ಒಂದು ಆ ಮನವಿಯನ್ನ ಇಡೀ ಜನಚಳವಳಿಗಳ ಪರವಾಗಿ ತಲುಪಿಸುವಂತ ಒಂದು ಪ್ರಯತ್ನದ ಭಾಗವಾಗಿ ನಾವು ಇವತ್ತು ಈ ಸಭೆಯನ್ನ, ಸಮಾಲೋಚನಾ ಸಭೆಯನ್ನ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಐಕ್ಯ ಪ್ರಯತ್ನಗಳು, ಐಕ್ಯ ಹೋರಾಟಗಳು ಬಲವಾಗಿ ಮುಂದುವರಿತದೆ ಅನ್ನುವಂಥ ಸಂದೇಶವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಜನರಿಗೆ ಮತ್ತು ಸರ್ಕಾರಕ್ಕೂ ಕೂಡ ಕೊಟ್ಟಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.